ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಮಾಗಡಿ ಪಟ್ಟಣದಲ್ಲಿ ಶಾಸಕ HC Balakrishna ಹೇಳಿಕೆ.
ಅಂತೇಳಿ ಇವತ್ತು ಮಾಧ್ಯಮದಲ್ಲೆಲ್ಲ ಚರ್ಚೆ ಆಗಿದೆ.
ಯಾರು ಹೇಳಿದ್ರು ಅದನ್ನು?
ನಾವು ಜಾಲತಾಣದಲ್ಲಿ
ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅದ್ರ ಬಗ್ಗೆ ನಿಮಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಹೋಗಿರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ ಮಾತಾಡಲಿಕ್ಕೆ ಡೆಲ್ಲಿಗೆ. ನಾನು ಯಾವುದೂ ಕೂಡ ಮುಖ್ಯಮಂತ್ರಿ ಆಗಲಿ ಇನ್ನೊಂದು ವಿಚಾರ ಮಾತಾಡಲಿಕ್ಕೆ ಹೋಗಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಇವತ್ತು ಮಾಧ್ಯಮದಲ್ಲೇ ಓದಿದೆ ನಾನು, ಕೊಟ್ಟಿದ್ದಾರೆ. ಇವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾರು ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಬೇಕಾದ್ರೆ ಅದು ಹೈಕಮಾಂಡ್ ಐತೆ, ಶಾಸಕರವರು ಅವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಇವ್ರು ಹೋಗ್ಬಿಟ್ಟು ಬೇರೆ ಯಾರು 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 ಬೇಕು ಯಾರ ಹತ್ರ ಬೇಕಾದ್ರೂ ಹೋಗಿ ಮನವಿಯನ್ನು ಕೊಡ್ಬೋದು ಆ ವಿಚಾರವಾಗಿ. ಈಗ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಆ ಕುರ್ಚಿನಲ್ಲಿ ಕೂತಿದ್ದಾರೆ. ಅದೆಲ್ಲ ಚರ್ಚೆ ಸಿದ್ದರಾಮಯ್ಯನವ್ರ ನಂತರ ಆಗ್ತಕ್ಕಂಥ ಚರ್ಚೆ ಅದು. ಈಗ ಅದು ಸದ್ಯಕ್ಕೆ ಈ ಚರ್ಚೆಗಳೆಲ್ಲ ಅಪ್ರಸ್ತುತ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಎತ್ತಿನಹೊಳೆ ಯೋಜನೆ ಅನುಷ್ಠಾನ ಆಗಕ್ಕೆ ಕುಮಾರಸ್ವಾಮಿ ಅವ್ರು ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದ್ರು.
ಅದನ್ನು ನೀವುಗಳು ಸಾರ್ವಜನಿಕರು ಅವ್ರನ್ನ ಕೇಳಬೇಕು, ಸ್ವಾಮಿ ಅನುಷ್ಠಾನ ಆಗದೆ ಏನು ಮಾಡ್ತೀರಾ? ಹಾಂ, ನಾನು ಹೇಳೋಕ್ಕಾಯ್ತದ? ಬಾಲಕೃಷ್ಣ ಹಿಂಗಂತ ತಲೆ ಬೋಳ್ಸ್ಕೊಂಡ ಬಾಲಕೃಷ್ಣ ಅಂತ ಆಮೇಲೆ ನನ್ನ ಮೇಲೆ ಹಾಕ್ಬೇಕಿದು. ನೀವೇ ಹೇಳ್ಬೇಕು. ನೀವು ಹೇಳಿದ್ರಲ್ಲ ಸ್ವಾಮಿ ಹಿಂಗೆ ಬೋಳ್ಸ್ಕೊತೀರಾ ಸ್ವಾಮಿ ಅಂತ ನೀವು ಕೇಳಿ ಮಾಧ್ಯಮದವ್ರು. ನಮ್ಮ ಮೇಲೆ ಯಾಕೆ, ನಮ್ಮ ಕೈಲಿ ಯಾಕೆ ಹೇಳಿಸ್ತೀರಾ ಅದನ್ನು? ತಲೆ ಬೋಳ್ಸ್ಕೊಳ್ಳೋ ವಿಚಾರ ಏನಿದ್ರು ಮಾಧ್ಯಮದವ್ರು ಕೇಳಬೇಕು. ಮೊದಲನೇ ಹಂತದಲ್ಲಿ ಮಂಜೂರಾಗೈತಲ್ಲ ಸ್ವಾಮಿ, ದಯಮಾಡಿ ತಲೆ ಬೋಳ್ಸ್ಕೊಳ್ಳಿ ನೀವು ಹೇಳ್ದಂಗೆ ಅಂತ ನೀವು ಹೇಳ್ಬೇಕು. ಅದು ಬಿಟ್ಟು ನಮ್ಮ ಕೈಲಿ ಹೇಳಿಸಿ ಇನ್ನು ಇರ್ಬರೋಲ್ಲ ಶತ್ರುಗಳಾಗಿ ನಮಗೆ ಬಾಲಕೃಷ್ಣ ಹಿಂಗಂತ ತಲೆ ಬೋಳ್ಸ್ಕೊಳಕ್ಕೆ ಹೇಳ್ದ ಕುಮಾರಸ್ವಾಮಿಗೆ ಅಂತ ಯಾಕಪ್ಪ ನಮ್ಗೆ ಹಿಂಗೆ ಮಾಡ್ತೀರ ನೀವು? ನೀವೇ ತಾನೇ ಕೇಳಿದ ಮಾಧ್ಯಮದವ್ರು, ಯಾವಾಗ ಅವರು ಮಾಧ್ಯಮದಲ್ಲೇ ತಾನೇ ಹೇಳಿದ್ದು ತಲೆ ಬೋಳ್ಸ್ಕೊತೀನಿ ಅಂತ. ಈಗ ನೀವು ಮಾಧ್ಯಮದವ್ರು ಹೇಳ್ಬೇಕು ತಲೆ ಬೋಳ್ಸ್ಕೊಳ್ಳಿ ಸ್ವಾಮಿ ಇವಾಗ ಬದಲ್ಲ ನೀರು ಅಂತ. ನಮ್ಮನ್ನ ಯಾಕೆ ಇದ್ರ ಮಧ್ಯೆ ಹೇಳಿದ್ರೆ ನೀವು? ದಯಮಾಡಿ ಇನ್ನು ಮುಂದೆ ತಲೆ ಬೋಳ್ಸ್ಕೊಳ್ಳೋ ವಿಚಾರಕ್ಕೆ ನಮ್ಮನ್ನು ಮಧ್ಯಕ್ಕೆ ತರಬೇಡಿ.
ಸರ್, 12ನೇ ತಾರೀಕು ಪ್ರಾಸಿಕ್ಯೂಷನ್ CM ಅವ್ರದ್ದು. ಈ ಕಾರ್ಯಕ್ರಮಕ್ಕೆ ಏನಿದೆ?
ಪ್ರಾಸಿಕ್ಯೂಷನ್ನ ಇನ್ನೂ ತೀರ್ಪು ಕೊಡಲ್ಲ, ಅದು ಮಾತ್ರ ಚರ್ಚೆ ಹಂತದಲ್ಲೇ ಇದೆ.
ಅಂದರೆ ತೀರ್ಪು ಅವತ್ತು ಕೊಡ್ತೀವಿ ಅಂತ ಹೇಳಿದ್ರು. 9, 12ಕ್ಕೆ ನಾನು ಫೈನಲ್.
ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರು, ನಮ್ಮ ಇವರು ನಮ್ಮ ಸರ್ಕಾರದ ವಕೀಲರು ಅವತ್ತು ವಾದ ಮಂಡಿಸ್ಲಿಕ್ಕೆ ಅವಕಾಶವನ್ನು ಕೇಳಿದ್ದಾರೆ.
ವಾದ ಮಾಡೋದಕ್ಕೆ ಟೈಮ್ ತಗೊಂಡು.
ಅದರಿಂದ ಅವತ್ತೇನು ಬರಲ್ಲ. ಏನು ತೀರ್ಪು ಬಂದರೂ ಏನು ಇನ್ನೊಂದು 8 ತಿಂಗಳು ಏನು ಆಗೋದಿಲ್ಲ, ನಡ್ಕೊಂಡು ಹೋಯ್ತದೆ. ಆಮೇಲೆ ನೋಡೋಣ ಏನೇನು ತೀರ್ಪು ಬರ್ತದೆ ಅಂತೇಳಿ ಉದ್ದೇಶಪೂರ್ವಕವಾಗಿ ಒಂದು ಮುಖ್ಯಮಂತ್ರಿಗಳನ್ನ ಯಾವುದ್ರಲ್ಲೂ ಎಣೆಯೋಕೆ ಅವ್ರ ಕೈಲಿ ಆಗಲ್ಲ, ವಿರೋಧಿಗಳ ಕೈಲಿ ಇದರಲ್ಲಿ ಎಣೆಯೋಕೆ ಹೊಂಟವ್ರೆ. ಮುಖ್ಯಮಂತ್ರಿಗಳ ನೇರ ಪಾತ್ರ ಇದರಲ್ಲಿ ಯಾವುದೂ ಇಲ್ಲ. ಎಲ್ಲೂ ಕೂಡ ಸಿಗ್ನೇಚರ್ ಹಾಕಿರೋದಾಗಲಿ ಅಥವಾ ಇನ್ಫ್ಲೂಯೆನ್ಸ್ ಲೆಟರ್ ಕೊಟ್ಟಿರೋದಾಗಲಿ ಎಲ್ಲೂ ಇಲ್ಲ. ಆದರೂ ಕೆಲವರು ವಿರೋಧಿಗಳಿಗೆ ಇವ್ರನ್ನ ಸಿದ್ದರಾಮಣ್ಣನ ಬಿಟ್ಟರೆ ನಮ್ಗೆ ಯಾರಿಗೂ ಉಳುಗಾಲ ಇಲ್ಲ ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ಎಣೆಯೋಕೆ ಪ್ರಯತ್ನ ಮಾಡ್ತಾವ್ರೆ. ಬಹುಶಃ ಅದರಲ್ಲಿ ಅವರು ಸಫಲ ಕಾಣೋದಿಲ್ಲ ಅಂತೇಳಿ ನನಗೆ ಆತ್ಮವಿಶ್ವಾಸ ಇದೆ. Thank you sir.